ಧನ ಪಿಶಾಚಿಗಳಾದ ಸರ್ಕಾರಿ ಆಸ್ಪತ್ರೆ ವೈದ್ಯರು. ಇಲ್ಲಿ ಜನ ಜನ ಕಾಂಚಾನ ಇದ್ರೆ ಮಾತ್ರ ಸಿಗುತ್ತೆ ಟ್ರೀಟ್ಮೆಂಟ್. ಬೆಳಗಾವಿ ಜಿಲ್ಲೆ HUKKERI ತಾಲೂಕಿನ ಹೆಬ್ಬಾಳ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಂಚಾವತಾರ. ಆರೋಗ್ಯ ಸಚಿವರು ನೋಡಲೇಬೇಕಾದ ಸ್ಟೋರಿ ಇದು. ಕೈ ಬಿಸಿ ಮಾಡಿದ್ರೆ ಮಾತ್ರ ರೋಗಿಗಳನ್ನ ಮುಟ್ಟೋ ವೈದ್ಯ ನೀತಿ. ಫ್ರೀ ಸಲೈನ್ಗೆ 100ರಿಂದ 200 ಪೀಕುತ್ತಿರುವಂತಹ ಡಾಕ್ಟರ್ ಸಂಪತ್ ಗೋಕಾವಿ. ಹೆಸರಲ್ಲೇ ಸಂಪತ್ತಿದ್ರು ಕಂಡೂರ ದುಡ್ಡು ಅಂದ್ರೆ ಬಾಯಿ ಬಾಯಿ ಬಿಡೋ ಡಾಕ್ಟರ್ ಕಥೆ. ಸಂಪತ್ತನ್ನ ಮಾಡಲು ಹೋಗಿ ತಗ್ಲಾಕೊಂಡ ಡಾಕ್ಟರ್ ಸಂಪತ್. ರಕ್ಷಿಸಬೇಕಾದ ವೈದ್ಯರೇ ಭಕ್ಷಕರಾದ್ರೆ ಜನಸಾಮಾನ್ಯರ ಕಥೆಯೇನು? ವೀಕ್ಷಿಸಿ ಸಂಪತ್ತು ವರ್ಸಸ್ ಡಾಕ್ಟರ್ ಸಂಪತ್, ವೈದ್ಯನ ಭ್ರಷ್ಟಾಚಾರ ಅತಿ ಶೀಘ್ರದಲ್ಲಿ ನಿಮ್ಮ UK27 Kannada ವಾಹಿನಿಯಲ್ಲಿ.